ಇವತ್ತಿಂದ ಮೈಸೂರು ರೇಸ್ ಕ್ಲಬ್ನು ಸೀಸನ್ ಸ್ಟಾರ್ಟ್ ಆಗ್ತಾ ಉಂಟು. ನಮ್ಮ ಎ ಡಿ ಸಿ ಅವರು ಪಂದ್ಯ ಕಪ್ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಕೆ ಎಸ್ ಮಂದಣ್ಣ ಅವರು, ಅವರ ಕುದುರೆ, ಅವರೇ ಓನರು, ಹಾಗಾಗಿ ಅವ್ರು ಗೆದ್ದಿದ್ದಾರೆ. ರೇಸ್ ಬರೋರು, ಪಂಟರ್ಸ್ಗಳು, ಇವರಿಗೆಲ್ಲ ಅವ್ರು ನಮಗೆ ಈ ಪ್ರೋತ್ಸಾಹ ಕೊಡ್ತಾ ಕೊಟ್ಟರೆ ನಮ್ಗೆ ಇನ್ನೂ ಒಮ್ಮೆ ಹೆಮ್ಮೆ ಹೆಮ್ಮೆ ಆಯ್ತದೆ, ಈ ಥರ ಸೀಸನ್ಗಳು ಮುಂದಕ್ಕೂ ಮಾಡ್ಬೋದು ಅಂತ. ಕನ್ನಡ ರಾಜ್ಯೋತ್ಸವ ಎಲ್ರಿಗೂ ಶುಭಾಶಯಗಳು. ಆಮೇಲೆ ಇವತ್ತಿಂದ ಮೈಸೂರು ರೇಸ್ ಕ್ಲಬ್ನು ಸೀಸನ್ ಸ್ಟಾರ್ಟ್ ಆಗ್ತಾ ಉಂಟು. ಮೊದಲನೇ ದಿನ ಇವತ್ತು ನಾವು ಕನ್ನಡ ರಾಜ್ಯೋತ್ಸವದ ಕಪ್ಪನ್ನು ಮಡಗಿ ಅದನ್ನು ಒಂದು ಪಂದ್ಯ ಇದು ಮಾಡಿದ್ದು. ಅದರಲ್ಲಿ ಇವತ್ತು ಕೆ ಎಸ್ ಮಂದಣ್ಣ ಅವರು, ಅವರ ಕುದುರೆ, ಅವರೇ ಓನರು, ಹಾಗಾಗಿ ಅವ್ರು ಗೆದ್ದಿದ್ದಾರೆ. ಅದಾದಮೇಲೆ ನಮ್ಮ ಎ ಡಿ ಸಿ ಅವರು ಪಂದ್ಯ ಕಪ್ ಪ್ರೆಸೆಂಟೇಷನ್ ಮಾಡಿದ್ದಾರೆ. ನಮ್ಮ ಶಿವರಾಜ್ ಅವರು ಪ್ರೆಸೆಂಟ್ ಮಾಡಿಕೊಟ್ಟಿದ್ದಾರೆ. ಈ ಥರ ನಮಗೆ ಒಂದು ಈ ಪ್ರೋತ್ಸಾಹ ಎಲ್ಲ ರೇಸ್ ಬರೋರು, ಪಂಟರ್ಸ್ಗಳು, ಇವರಿಗೆಲ್ಲ ಅವ್ರು ನಮಗೆ ಈ ಪ್ರೋತ್ಸಾಹ ಕೊಡ್ತಾ ಕೊಟ್ಟರೆ ನಮ್ಗೆ ಇನ್ನೂ ಒಮ್ಮೆ ಹೆಮ್ಮೆ ಹೆಮ್ಮೆ ಆಯ್ತದೆ, ಈ ಥರ ಸೀಸನ್ಗಳು ಮುಂದಕ್ಕೂ ಮಾಡ್ಬೋದು ಅಂತ. ಎಲ್ರಿಗೂ ಶುಭಾಶಯಗಳು. ಅವ್ರಿಗೆ ಭಾರಿ ಖುಷಿಪಟ್ಟರು, ಯಾಕಂದರೆ we are ಅಂತ ಒಂದು ಈ ದಿನ ದಿನ ಆಚರಣೆ ಮಾಡ್ತಾಯಿದ್ದೀವಿ, ರಾಜ್ಯೋತ್ಸವ ದಿನ. ಹಾಗಾಗಿ ಅವ್ರನ್ನ ಕರೆದಿದ್ದಕ್ಕೆ ಅವ್ರು ಒಂಥರ ಖುಷಿ ಆಯಿತು. ಕರೆದು ನಾವು ಅವ್ರ ಕೈಲಿ ಕಪ್ಪು ಪ್ರೆಸೆಂಟ್ ಮಾಡಿಸ್ತು, ಅವ್ರು ಭಾರಿ ಖುಷಿ ಆಯಿತು. ಮುಂದಕ್ಕೂ ಅವ್ರಿಗೆ ಬೇರೆ ಇದರಲ್ಲಿ ಅವಕಾಶ ಕೊಡುವಂಥ ನಮಗೆ ಚಾನ್ಸಸ್ ಇದೆ, ಕೊಡ್ತೀವಿ ಅದಕ್ಕೆ. Thank you.